BA-4ನೇ ಸೆಮಿಸ್ಟರಿನ ರಾಜ್ಯಶಾಸ್ತ್ರದ ಎಲ್ಲ ವಿದ್ಯಾರ್ಥಿಗಳೇ, ಇಂದು ನಾವು DSC-7ರಲ್ಲಿ ಬರುವಂತ ಅಧ್ಯಾಯ 4ರಲ್ಲಿ socio political ideas in the early Indian thought ಅನ್ನುವಂಥ ಘಟಕವನ್ನ ಅಥವಾ ಅಧ್ಯಾಯವನ್ನ ನಾವಿವತ್ತು ಚರ್ಚೆ ಮಾಡ್ತಾ ಇದ್ದೀವಿ. ಈ 4ನೇ ಅಧ್ಯಾಯದಲ್ಲಿ ಪ್ರಾಚೀನ ಭಾರತೀಯ ಚಿಂತನೆಯಲ್ಲಿನ ಸಾಮಾಜಿಕ ಹಾಗೂ ರಾಜಕೀಯ ವಿಚಾರಗಳ ಕುರಿತು, socio political ideas in ancient Indian thought ಕುರಿತು ನಾವಿವತ್ತು ಚರ್ಚೆಯನ್ನ ಮಾಡ್ತಾ ಇದ್ದೀವಿ. ಇದರಲ್ಲಿ ನಾವು ಪ್ರಾಚೀನ ಭಾರತದ ರಾಜಕೀಯ ಚಿಂತನೆಯನ್ನ ಅಧ್ಯಯನ ಮಾಡುವಾಗ ಪಾಶ್ಚಿಮಾತ್ಯ ರಾಜಕೀಯ ಚಿಂತನೆಯ ವಿಚಾರಧಾರೆಗಳನ್ನ ತಿಳಿದುಕೊಂಡು ಅಥವಾ ಅವುಗಳ ಬೆಳಕಿನಲ್ಲಿ ಪ್ರಾಚೀನ ಭಾರತದ ರಾಜಕೀಯ ಚಿಂತನೆಯನ್ನ ತಿಳಿಲಿಕ್ಕೆ ಪ್ರಯತ್ನ ಪಟ್ಟರೆ ನಮಗೆ ಅದರ ಸಂಪೂರ್ಣ ಚಿತ್ರಣ ಗೊತ್ತಾಗೋದಿಲ್ಲ. ಕಾರಣ, ಭಾರತದ ಪರಿಸರವೇ ಬೇರೆ, ಭಾರತದ ರಾಜಕೀಯ ಚಿಂತನೆಯ ಮೂಲಗಳೇ ಬೇರೆ ಆಗಿರೋದ್ರಿಂದ ಆಧುನಿಕವಾಗಿ ಪಾಶ್ಚಿಮಾತ್ಯ ಜಗತ್ತಿನ ರಾಜಕೀಯ ಚಿಂತಕರು ಹೇಳಿರುವ ಚಿಂತನೆಗಳಿಗೂ ಮತ್ತು ಪ್ರಾಚೀನ ಭಾರತದ ರಾಜಕೀಯ ಚಿಂತನೆಗೂ ಇರುವಂತಹ ಅನೇಕ ವ್ಯತ್ಯಾಸಗಳಿದಾವೆ. ಆ ವ್ಯತ್ಯಾಸಗಳು ನಮಗೆ ಯಾವಾಗ ಸ್ಪಷ್ಟವಾಗಿ ತಿಳಿತವೆ ಮತ್ತೆ ಪ್ರಾಚೀನ ಭಾರತದ ರಾಜಕೀಯ ಚಿಂತನೆ ನಮಗೆ ತಿಳಿಬೇಕಾಗಿತ್ತು ಅಂದ್ರೆ ನಾವು ಪಾಶ್ಚಿಮಾತ್ಯ ಅಂದ್ರೆ ಪಶ್ಚಿಮದ ಅಂದ್ರೆ ಯುರೋಪ್ ಕೇಂದ್ರಿತವಾಗಿರುವಂತ ರಾಜ್ಯಶಾಸ್ತ್ರದ ಅಥವಾ ರಾಜ್ಯಶಾಸ್ತ್ರಜ್ಞರ ವಿಚಾರಧಾರೆಗಳಿಂದ ಹೊರಗಡೆ ನಿಂತ್ಕೊಂಡು ನಾವು ಪ್ರಾಚೀನ ಭಾರತದ ರಾಜಕೀಯ ಚಿಂತನೆಯನ್ನ ತಿಳ್ಕೋಬೇಕು ಅನ್ನೋದನ್ನ ಮೊದಲಿಗೆ ನೆನಪಿಟ್ಕೊಳ್ತಾ, ಪ್ರಾಚೀನ ಭಾರತೀಯ ಚಿಂತನೆಯಲ್ಲಿನ ಸಾಮಾಜಿಕ ಮತ್ತು ರಾಜಕೀಯ ವಿಚಾರಗಳ ಬಗ್ಗೆ ನಾವು ಅಧ್ಯಯನ ಮಾಡ್ತಾ ಇದ್ದೀವಿ. ಪ್ರಾಚೀನ ಭಾರತದ ರಾಜಕೀಯ ಚಿಂತನೆ ಇದೆಯಲ್ಲ, ಇದು ಅತ್ಯಂತ ಅಭಿವೃದ್ಧಿ ಹೊಂದಿದ ರಾಜಕೀಯ ಚಿಂತನೆಗಳಲ್ಲಿ ಒಂದು ಅನ್ನೋದನ್ನ ನಾವು ತಿಳ್ಕೊಂತೀವಿ. ಇನ್ನು ಭಾರತೀಯ ರಾಜಕೀಯ ಚಿಂತನೆ ಅಧ್ಯಯನದಿಂದ ನಾವು ಅನೇಕ ಭಾರತೀಯ ರಾಜಕೀಯ ಸಮಸ್ಯೆಗಳನ್ನ ಅಥವಾ ನಮ್ಮ ರಾಜಕೀಯ ವಿಚಾರಗಳ ಆಧಾರದ ಮೇಲೆ ನಾವು ಇವತ್ತು ಅನುಭವಿಸ್ತಿರುವಂತ ಅಥವಾ ಎದುರಿಸ್ತಿರುವಂತ ಅನೇಕ ಸಮಸ್ಯೆಗಳನ್ನ ತಿಳಿಯಕ್ಕೆ ಸಹಾಯ ಆಗುತ್ತೆ. ಆದ್ರೂ ನೆನಪಿಟ್ಕೊಳ್ಳಿ, ಪಾಶ್ಚಿಮಾತ್ಯ ರಾಜಕೀಯ ಚಿಂತಕರು ಅಥವಾ ಪಶ್ಚಿಮದ ಸಂಶೋಧಕರು ಮತ್ತೆ ಪಾಶ್ಚಿಮಾತ್ಯ ರಾಜಕೀಯ ಚಿಂತಕರು ವ್ಯಕ್ತಪಡಿಸಿರುವ ಅಥವಾ ಅವರು ಹಾಕಿಕೊಂಡಿರುವ ಕನ್ನಡಕದ ಮೂಲಕ ಅಥವಾ ಸ್ಪೆಕ್ ಮೂಲಕ ನಾವು ಭಾರತೀಯ ರಾಜಕೀಯ ಚಿಂತನೆಯನ್ನು ಅಧ್ಯಯನ ಮಾಡಲಿಕ್ಕೆ ಪ್ರಯತ್ನ ಪಟ್ಟರೆ ಭಾರತದ ರಾಜಕೀಯ ಚಿಂತನೆಯ ನೈಜ ಪರಿಕಲ್ಪನೆಗಳು, ನಿಜ ಪರಿಕಲ್ಪನೆಗಳನ್ನ ನಾವು ಅಧ್ಯಯನ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದರಿಂದ ಪಶ್ಚಿಮದ ಅಥವಾ ಯುರೋಪ್ ಕೇಂದ್ರಿತ ರಾಜಕೀಯ ಚಿಂತನೆಯೇ ಬೇರೆ ಅಥವಾ ಅಲ್ಲಿರುವಂತ ರಾಜಕೀಯ ಚಿಂತನೆಯ ಸ್ಫೂರ್ತಿ ಬೇರೆ. ಆದ್ರೆ ಭಾರತದ ರಾಜಕೀಯ ಚಿಂತನೆಯನ್ನ ನಾವು ತಿಳ್ಕೋಬೇಕಾಗಿತ್ತು ಅಂದ್ರೆ ಪಶ್ಚಿಮದ ಅಥವಾ ಪಾಶ್ಚಿಮಾತ್ಯ ರಾಜಕೀಯ ಚಿಂತಕರ ವಿಚಾರಗಳಿಂದ ದೂರ ನಿಂತ್ಕೊಂಡು ಅಥವಾ ಅದರ ಪ್ರಭಾವಕ್ಕೆ ಒಳಗಾಗದೆ ನಾವು ಅಧ್ಯಯನ ಮಾಡಬೇಕು ಅನ್ನೋದನ್ನ ತಿಳ್ಕೋಬೇಕು. ಇನ್ನು ಭಾರತೀಯ ರಾಜಕೀಯ ವ್ಯವಸ್ಥೆಯ ಸಮಸ್ಯೆಗಳ ವಿಶ್ಲೇಷಣೆಯಲ್ಲಿ ಅಥವಾ ಭಾರತದ ರಾಜಕೀಯ ಸಮಸ್ಯೆಗಳನ್ನು ಅಧ್ಯಯನ ಮಾಡುವಾಗ ನಾವು ಪಾಶ್ಚಿಮಾತ್ಯ ಪರಿಕಲ್ಪನೆಗಳನ್ನು ಏನು ವ್ಯಕ್ತಪಡಿಸ್ತೀವಲ್ಲ ಅಥವಾ ಪಾಶ್ಚಿಮಾತ್ಯರ ಪರಿಕಲ್ಪನೆಗಳ ಆಧಾರದ ಮೇಲೆ ಅಧ್ಯಯನ ಮಾಡ್ಲಿಕ್ಕೆ ಹೋದ್ರೆ ನಮಗೆ ಭಾರತದ ರಾಜಕೀಯ ಚಿಂತನೆ ತಿಳಿಯೋದಿಲ್ಲ. ಕಾರಣ, ನಾವು ಮೆಕೆವಲಿ ಅವರನ್ನ ಚಾಣಕ್ಯನಿಗೆ ಹೋಲಿಸೋದು ಸೂಕ್ತ ಆಗೋದಿಲ್ಲ. ಕಾರಣ, ಇಟಲಿಯ ಮೆಕೆವಲಿ ಬದುಕಿರುವ ಕಾಲವೇ ಬೇರೆ, ಭಾರತದ ಚಾಣಕ್ಯ ಬದುಕಿರುವ ಕಾಲವೇ ಬೇರೆ, ಅಲ್ಲಿರುವಂತ ಸಮಾಜದ ಸ್ವರೂಪವೇ ಬೇರೆ, ಇಲ್ಲಿ ಭಾರತದ ಸಮಾಜದ ಸ್ವರೂಪವೇ ಬೇರೆ. ಅದರಿಂದ ಭಾರತೀಯ ರಾಜಕೀಯ ಚಿಂತಕರು ವ್ಯಕ್ತಪಡಿಸಿರುವ ಅಭಿಪ್ರಾಯಗಳು ಪ್ರಾಚೀನ ಕಾಲಕ್ಕಷ್ಟೇ ಅಲ್ಲ, ಆಧುನಿಕ ಕಾಲಕ್ಕಷ್ಟೇ ಅಲ್ಲ, ಸಮಕಾಲೀನ ಅಂದ್ರೆ ಇವತ್ತಿನ ಕಾಲಕ್ಕೂ ಕೂಡ ಅತ್ಯಂತ ಯೋಗ್ಯ ಇದಾವೆ. ಅವುಗಳನ್ನ ನಾವು ಭಾರತೀಯ ಸಮಾಜ, ಭಾರತೀಯ ಸಾಮಾಜಿಕ ಸಂಸ್ಥೆಗಳನ್ನ ತಿಳ್ಕೊಂಡ್ರೆ ಮಾತ್ರ ಅಧ್ಯಯನ ಮಾಡ್ಲಿಕ್ಕೆ ಅಥವಾ ರಾಜಕೀಯ ಚಿಂತನೆಯನ್ನ ತಿಳಿಲಿಕ್ಕೆ ಸಾಧ್ಯ ಇದೆ. ಇನ್ನು ಭಾರತದ ರಾಜಕೀಯ ಚಿಂತನೆಯನ್ನ ನಾವೆಲ್ಲಿ ನೋಡಬಹುದು ಅಂದ್ರೆ ವೇದಗಳಲ್ಲಿ ನೋಡಬಹುದು, ಉಪನಿಷತ್ತುಗಳಲ್ಲಿ ನೋಡಬಹುದು, ಭಗವದ್ಗೀತೆಗಳಲ್ಲಿ ನಾವು ನೋಡಬಹುದು. ಇನ್ನು ಪ್ರಾಚೀನ ಗ್ರೀಸ್ನಂತೆ ಅಥವಾ ಗ್ರೀಕರಂತೆ ಪ್ರಾಚೀನ ಭಾರತದಲ್ಲಿ ರಾಜಕೀಯ ಚಿಂತನೆ ಅಭಿವೃದ್ಧಿಗೊಂಡಿದೆ ಅನ್ನೋದು ನಮ್ಮ ತಲೆಯಲ್ಲಿ ಇರಲಿ ಅಥವಾ ನಮ್ಗೆ ಗೊತ್ತಿರಲಿ. ಇನ್ನು ಪ್ರಪಂಚದ ಪ್ರಚಲಿತ ಇವತ್ತಿರುವಂತ ಅನೇಕ ರಾಜಕೀಯ ಪರಿಕಲ್ಪನೆಗಳನ್ನ ಹಿಂದೆಯೇ ನಮಗೆ ಹೇಳಿಕೊಟ್ಟಿರೋದನ್ನ ಅಥವಾ ಪ್ರಾಚೀನ ಭಾರತ ರಾಜಕೀಯ ಚಿಂತನೆಯಲ್ಲಿ ಇರೋದನ್ನ ನೋಡ್ತೀವಿ. ಆದ್ರೆ ಪಶ್ಚಿಮದ ಪರಿಕಲ್ಪನೆಗಳನ್ನ, ಪಶ್ಚಿಮದ ವಿಚಾರಧಾರೆಗಳನ್ನ ಯಥಾವತ್ತಾಗಿ ಭಾರತದಲ್ಲಿ ಬಳಸ್ಲಿಕ್ಕೆ ಆಗೋದಿಲ್ಲ. ಅದಕ್ಕೊಂದು ಉದಾಹರಣೆ, ಗಾಂಧೀಜಿ ಅವರನ್ನ ಮಾರ್ಕ್ಸನಿಗೆ ಹೋಲಿಸೋದೋ ಅಥವಾ ಚಾಣಕ್ಯನನ್ನ ಮೆಕೆವಲಿಗೆ ಹೋಲಿಸೋದ್ರ ಮೂಲಕ ನಾವು ಭಾರತದ ರಾಜಕೀಯ ತತ್ವಶಾಸ್ತ್ರವನ್ನ ಅಥವಾ ರಾಜಕೀಯ ಚಿಂತನೆಯನ್ನ ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ಇನ್ನು ಭಾರತದ ರಾಜಕೀಯ ಚಿಂತನೆ ಎಲ್ಲೆಲ್ಲಿದೆ ಅಂತ ಹೇಳಿ ನೋಡ್ತೀವಿ ಅಂದ್ರೆ ಮಹಾಭಾರತದ ಗ್ರಂಥದಲ್ಲಿ, ರಾಮಾಯಣದಲ್ಲಿ, ಮನುಸ್ಮೃತಿಗಳಲ್ಲಿ ಮತ್ತೆ ಇತರೆ ಸ್ಮೃತಿಗಳಲ್ಲಿ ಇರೋದನ್ನ ನೋಡ್ತೀವಿ. ಭಾರತದ ರಾಜಕೀಯ ಚಿಂತನೆ ಅನ್ನುವಂಥದ್ದು ಎಲ್ಲಿ ಒಳಗೊಂಡಿತ್ತು ಅಂದ್ರೆ ಜನರ ಸಂಪೂರ್ಣ ಜೀವನದ ವಿಧಾನವನ್ನ ಒಳಗೊಂಡಿರೋದನ್ನ ನಾವು ನೋಡ್ತೀವಿ. ಇನ್ನು ಭಾರತದ ರಾಜಕೀಯ ಪರಿಕಲ್ಪನೆ ಅಥವಾ ರಾಜಕೀಯ ಚಿಂತನೆ ಧರ್ಮದ ಪರಿಕಲ್ಪನೆಯ ಒಳಗಡೆ ಒಳಗೊಂಡಿರೋದನ್ನ ನಾವು ನೋಡ್ತೀವಿ. ಧರ್ಮ ಅಂದ ತಕ್ಷಣ ಈ ಸಂಪ್ರದಾಯಗಳು ಅಂತ ತಿಳ್ಕೊಳ್ಳೋದು ಬೇಡ. ಜೀವನದ ನೈಜ ಮಾರ್ಗವನ್ನ, ಸರಿಯಾದ ಮಾರ್ಗವನ್ನೇ ನಾವು ಧರ್ಮ ಅಂತೇಳಿ ಕರಿತೀವಿ. ಇನ್ನು ಭಾರತದ ರಾಜಕೀಯ ಚಿಂತನೆ ಅಥವಾ ಪ್ರಾಚೀನ ಭಾರತದ ರಾಜಕೀಯ ಚಿಂತನೆ ಯಾವುದನ್ನ ತಳಹದಿಯಾಗಿ ಒಳಗೊಂಡಿತ್ತು ಅಂತಂದ್ರೆ ಧಾರ್ಮಿಕ ತಳಹದಿ ಮತ್ತೆ ಆಧ್ಯಾತ್ಮಿಕ ಅಂಶಗಳಲ್ಲಿ ನಂಬಿಕೆ ಇಟ್ಟಂತ ದೇಶ ನಮ್ದು ಅಂತ.
ಇನ್ನು ಪ್ರಾಚೀನ ಭಾರತೀಯ ಚಿಂತನೆಯಲ್ಲಿ ದೈನಂದಿನ ಭೌತಿಕ ವಿಷಯಗಳಿಗಿಂತಾನು ಯಾವುಗಳಿಗೆ ಪ್ರಾಮುಖ್ಯತೆ ಕೊಡಲಾಗಿತ್ತು ಅಂದ್ರೆ ಆಧ್ಯಾತ್ಮಿಕ ವಿಚಾರಗಳಿಗೆ ಪ್ರಾಮುಖ್ಯತೆಯನ್ನ ಕೊಟ್ಟಿರುವುದನ್ನ ನಾವು ನೋಡ್ತೀವಿ. ಪಾಶ್ಚಿಮಾತ್ಯ ಚಿಂತಕರು ಭೌತಿಕ ವಿಚಾರಗಳಿಗೆ ಪ್ರಾಮುಖ್ಯತೆ ಕೊಟ್ಟರೆ ಭಾರತೀಯ ಚಿಂತಕರು ಆಧ್ಯಾತ್ಮಿಕ ವಿಚಾರಗಳಿಗೆ, ಅಂದ್ರೆ ಜೀವನದ ಅಂತಿಮ ಸತ್ಯ ಯಾವುದು ಅನ್ನೋ ವಿಚಾರಕ್ಕೆ ಪ್ರಾಮುಖ್ಯತೆ ಕೊಟ್ಟಿರುವುದನ್ನ ನಾವು ನೋಡ್ತೀವಿ. ಅದರಿಂದ ರಾಜಕೀಯ ಚಿಂತನೆ ಭಾರತದಲ್ಲಿ ಸ್ವತಂತ್ರವಾಗಿ ಇರದೆ ಯಾವುದನ್ನ ಒಳಗೊಂಡಿತ್ತು ಅಂದ್ರೆ ತತ್ವಶಾಸ್ತ್ರದ ಭಾಗ ಆಗಿದ್ದನ್ನ ನಾವು ನೋಡ್ತೀವಿ. ಇನ್ನು ಭಾರತದ ರಾಜಕೀಯ ಚಿಂತನೆ ಸಾಮಾಜಿಕ ವಿಚಾರಗಳೊಂದಿಗೆ ಬೆರೆತುಕೊಂಡಿದ್ದನ್ನ ನೋಡ್ತೀವಿ. ಮುಂದುವರೆದು ಭಾರತದ ರಾಜಕೀಯ ವಿಚಾರಕ್ಕೆ ಏನೇನ್ ಹೆಸರುಗಳಿದ್ವು, ಏನೇನ್ ಶೀರ್ಷಿಕೆಗಳನ್ನು ಇಟ್ಟಿದ್ರು ಅಂತಂದ್ರೆ ಅಥವಾ ಯಾವ ಹೆಸರುಗಳಿಂದ ಕರಿತಿದ್ರು ಅಂತಂದ್ರೆ ನೋಡಿ, ರಾಜಧರ್ಮ ಅಂತೇಳಿ, ರಾಜನೀತಿ ಅಂತೇಳಿ, ಕ್ಷಾತ್ರವಿದ್ಯೆ ಅಂತೇಳಿ ಅಥವಾ ದಂಡನೀತಿ ಅಂತೇಳಿ ಕರಿತಿದ್ರು. ಇನ್ನು ಪಾಶ್ಚಿಮಾತ್ಯ ರಾಜಕೀಯ ಚಿಂತಕರು ಭಾರತೀಯ ಚಿಂತನೆಗಳಲ್ಲಿ ವ್ಯಕ್ತವಾದಂತ ಈ ಸಂಕೀರ್ಣ ವಿಚಾರಗಳನ್ನ, ಈ ವಿಚಾರಧಾರೆಗಳನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಅವರು ವಿಫಲರಾಗಿದ್ದಾರೆ. ಅದರಿಂದ ಏನ್ ಹೇಳ್ತಾರೆ ಅಂತಂದ್ರೆ ಭಾರತೀಯರು ರಾಜಕೀಯ ಕ್ಷೇತ್ರಕ್ಕೆ ಕೊಟ್ಟಿರುವ ಕೊಡುಗೆ ಶೂನ್ಯ ಅಂತ ಅವ್ರು ಹೇಳ್ತಾರೆ. ಆದ್ರೆ ನೈಜ ವಿಚಾರ ಏನು ಅಂತಂದ್ರೆ ಭಾರತದ ರಾಜಕೀಯ ಚಿಂತನೆಯನ್ನ ಅರಿಲಿಕ್ಕೆ ಅವರು ವಿಫಲರಾಗಿದ್ದಾರೆ, ಅದಕ್ಕೆ ನಮ್ಮ ಕೊಡುಗೆ ಶೂನ್ಯ ಅಂತ ಹೇಳಿ ಅವರು ಹೇಳ್ತಿದ್ದಾರೆ ಅನ್ನೋದನ್ನ ನಾವು ನೋಡ್ಬೇಕು. ಆದ್ರೆ ನಮ್ಮಲ್ಲಿ ಶ್ಯಾಮಶಾಸ್ತ್ರಿಗಳಿರ್ಬೋದು, ಮಜುಂದಾರ್ ಅವರಿರ್ಬೋದು, ಎ.ಪಿ. ವರ್ಮಾ, ರಾಧಾಕೃಷ್ಣನ್ ಇವರೆಲ್ಲ ಭಾರತದ ರಾಜಕೀಯ ಚಿಂತನೆಯನ್ನ ಜಗತ್ತಿಗೆ ತೋರಿಸಿಕೊಟ್ಟವರು. ಜರ್ಮನ್ ವಿದ್ವಾಂಸನಾಗಿದ್ದಂತ ಮ್ಯಾಕ್ಸ್ ಮುಲ್ಲರ್ ಅವ್ರು ಏನ್ ಹೇಳ್ತಾರೆ ನೋಡ್ರಿ, ಭಾರತೀಯ ಮನಸ್ಸು ಕಾರ್ಯನಿರ್ವಹಿಸ್ಲಿಕ್ಕೆ, ಸೃಷ್ಟಿಸ್ಲಿಕ್ಕೆ, ಪೂಜಿಸ್ಲಿಕ್ಕೆ ಸ್ವಾತಂತ್ರ್ಯವನ್ನ ಕಂಡುಕೊಂಡ ಏಕೈಕ ಕ್ಷೇತ್ರ ಅಂತಾರೆ ಧರ್ಮ ಮತ್ತೆ ತತ್ವಶಾಸ್ತ್ರದ ಕ್ಷೇತ್ರ ಅಂತೇಳಿ ಹೇಳ್ತಾರೆ. ಅಂದ್ರೆ ಭಾರತದ ರಾಜಕೀಯ ಚಿಂತನೆ ಎಲ್ಲಿ ಒಳಗೊಂಡಿತ್ತು ಅಂದ್ರೆ ಧರ್ಮ ಮತ್ತೆ ತತ್ವಶಾಸ್ತ್ರದಲ್ಲಿ ಒಳಗೊಂಡಿತ್ತು ಅಂತೇಳಿ ಹೇಳ್ತಾರೆ. ಭಂಡಾರ್ಕರ್ ಅವ್ರು ಏನ್ ಹೇಳ್ತಾರೆ ನೋಡಿ, ಭಾರತೀಯರು ರಾಜಕೀಯ ವಿಜ್ಞಾನದ ಅಧ್ಯಯನವನ್ನ ದೇವತಾಶಾಸ್ತ್ರ ಮತ್ತು ತತ್ವಶಾಸ್ತ್ರದ ಅಧ್ಯಯನಕ್ಕೆ ಅಧೀನಗೊಳಿಸಿದ್ರು ಮತ್ತೆ ಅದನ್ನು ಎಂದಿಗೂ ಸ್ವತಂತ್ರ ಜ್ಞಾನ ಶಾಖೆಯಾಗಿ ಅಭಿವೃದ್ಧಿ ಪಡಿಸಲಿಲ್ಲ ಅಂತೇಳಿ ಹೇಳೋದು ಅಥವಾ ದೃಢೀಕರಿಸೋದು ಅಸಂಬಂಧ ಅಂತ ಹೇಳ್ತಾರೆ ಅವರು. ಮುಂದುವರೆದು ಕೌಟಿಲ್ಯನ ಕಾಲದಲ್ಲಿ ಹಿಂದೂ ಮನಸ್ಸು ಅಂದ್ರೆ ಭಾರತೀಯ ಮನಸ್ಸು ವಿಜ್ಞಾನ ತಯಾರಿಕೆ, ಭೌತಿಕ ಪ್ರಗತಿ ಮತ್ತೆ ಆಧ್ಯಾತ್ಮಿಕ ಸಂಸ್ಕೃತಿಗೆ ಸಮಾನವಾದ ಗೌರವವನ್ನ ತೋರಿಸಿತ್ತು ಅನ್ನೋದನ್ನ ಭಂಡಾರ್ಕರ್ ಅವರು ಹೇಳ್ತಾರೆ. ಅಂದ್ರೆ ರಾಜಕೀಯ ಕ್ಷೇತ್ರಕ್ಕೆ ರಾಜ್ಯಶಾಸ್ತ್ರದ ಪರಿಕಲ್ಪನೆಗಳಿಗೆ ಭಾರತೀಯರ ಕೊಡುಗೆ ಪ್ರಮುಖವಾಗಿದ್ದು ಅಂತೇಳಿ ಹೇಳಿದ್ರೆ ಪ್ರೊಫೆಸರ್ KN Ghoshal ಹಿಂದೂಗಳು ಅಥವಾ ಭಾರತೀಯ ರಾಜಕೀಯ ಚಿಂತನೆಯ ಮೂಲ ವ್ಯವಸ್ಥೆಗಳ ಸ್ಥಾಪಕರಾಗಿ ಇತಿಹಾಸದ ಪುಟಗಳಲ್ಲಿ ತಮ್ಮ ಪ್ರಭಾವ ಬೀರಿದ ಜನವರ್ಗ ಯಾವುದು ಅಂದ್ರೆ ಭಾರತೀಯ ವರ್ಗ ಅಂತ ಹೇಳ್ತಾರೆ. ಇನ್ನು ಎನ್.ಡಿ. ಪಾಮರ್ ಅವರು ಹೇಳಿರುವಂತ ಚಿಂತನೆ ಅಥವಾ ಅವರು ಕೊಟ್ಟಿರುವಂತ ಹೇಳಿಕೆ ನೋಡಿ. ಪ್ರಾಚೀನ ಭಾರತೀಯ ರಾಜಕೀಯ ಚಿಂತನೆಯು ಪಾಶ್ಚಿಮಾತ್ಯ ಜಗತ್ತಿನ ರಾಜಕೀಯ ಸಿದ್ಧಾಂತದಲ್ಲಿ ಹೆಚ್ಚಿನ ಪ್ರಾಮುಖ್ಯತೆಯನ್ನ ಪಡೆದಿರುವ ಅನೇಕ ವಿಷಯಗಳೊಂದಿಗೆ ವ್ಯವಹರಿಸುತ್ತೆ. ಇವತ್ತೇನು ಪಾಶ್ಚಿಮಾತ್ಯ ರಾಜಕೀಯ ಚಿಂತಕರು ಬಹಳ ಪ್ರಮುಖವಾಗಿರುವಂತಹ ವಿಚಾರಗಳು, ಅದು ರಾಜ್ಯಶಾಸ್ತ್ರ ವಿಚಾರಗಳು ಅಂತ ಹೇಳಿ ಹೇಳ್ತಾರಲ್ಲ, ಅವೆಲ್ಲ ಪ್ರಾಚೀನ ಭಾರತದಲ್ಲಿ ಇದ್ವು ಅನ್ನೋದನ್ನ ಪಾಮರ್ ಅವ್ರು ಹೇಳ್ತಾರೆ. ನೋಡಿ, ರಾಜ್ಯದ ಸ್ವರೂಪ, ರಾಜ್ಯ ಯಾವ ತರ ಇರಬೇಕು, ರಾಜ್ಯ ಹೇಗೆ ಉಟ್ಕೊಂಡಿತ್ತು, ಅದು ರಾಜ್ಯದ ಮೂಲ, ರಾಜ್ಯ ಮತ್ತೆ ಸಮಾಜದ ನಡುವಿನ ಸಂಬಂಧದ ಬಗ್ಗೆ, ಸರ್ಕಾರದ ಸ್ವರೂಪಗಳು ಅಥವಾ ವಿಧಗಳು, ರಾಜ್ಯತ್ವದ ಮೂಲ, ರಾಜ್ಯತ್ವ ಅಥವಾ ರಾಜವನ್ನ ಆಳುವ ಅಧಿಕಾರ ಹೇಗೆ ಉಟ್ಕೊಂಡಿತ್ತು ಅನ್ನೋದ್ರ ಬಗ್ಗೆ, ರಾಜ್ಯತ್ವದ ಕರ್ತವ್ಯಗಳು, ರಾಜರ ಕೆಲಸ ಕಾರ್ಯಗಳೇನು, ಮತ್ತೆ ರಾಜಮನೆತನದ ಅಧಿಕಾರ ಮತ್ತೆ ಮಿತಿಗಳೇನು, ಅಧಿಕಾರ ರಾಜಕೀಯ ಅಂದ್ರೆ ಏನು, ರಾಜತಾಂತ್ರಿಕತೆ ಅಂದ್ರೆ ಏನು, ಆಡಳಿತ, ಸಾಮಾಜಿಕ ಸಂಪರ್ಕ, ಸಾರ್ವಭೌಮತ್ವ, ಅಂತಾರಾಷ್ಟ್ರೀಯ ಸಂಬಂಧ, ಈ ಎಲ್ಲ ವಿಷಯಗಳು ಪ್ರಾಚೀನ ಭಾರತದ ರಾಜಕೀಯ ಚಿಂತನೆಯಲ್ಲಿ ಇದ್ದಾವೆ ಅಥವಾ ಇದ್ವು ಅಂತೇಳಿ ಎನ್.ಡಿ. ಪಾಮರ್ ಅವರು ಹೇಳಿರುವುದನ್ನು ನೋಡ್ತೀವಿ. ಇನ್ನು ಪ್ರಾಚೀನ ಭಾರತೀಯ ರಾಜಕೀಯ ಚಿಂತನೆಯ ಮೂಲ ಅಥವಾ ಪ್ರಮುಖ ಲಕ್ಷಣಗಳೇನಾಗಿತ್ತು ಅಂದ್ರೆ ನೋಡಿ, ಧರ್ಮ, ನೀತಿಶಾಸ್ತ್ರ ಮತ್ತು ನೈತಿಕ ಮೌಲ್ಯಗಳು ಪ್ರಾಚೀನ ಭಾರತದ ರಾಜಕೀಯ ಚಿಂತನೆಯ ಸಾರವನ್ನ ಹೇಳ್ತಿದ್ವು. ಪ್ರಾಚೀನ ಭಾರತ ರಾಜಕೀಯ ಚಿಂತನೆಯಲ್ಲಿ ಏನನ್ನ ಹೇಳಿಕೊಡ್ಲಾಗ್ತಿತ್ತು ಅಂದ್ರೆ ಒಳ್ಳೆಯ ಮಾರ್ಗ ಯಾವುದು, ಅದೇ ಧರ್ಮ, ನೀತಿ ಯಾವುದು, ನೈತಿಕ ಮೌಲ್ಯಗಳು ಯಾವುದು ಅಂತ ಹೇಳ್ತಿದ್ರು. ಪ್ರಾಚೀನ ಭಾರತೀಯ ರಾಜಕೀಯ ಚಿಂತನೆ ಸ್ವಭಾವತ ವಾಸ್ತವಿಕ ಏನ್ ನಡೀತಿದೆ ಅದು ಮತ್ತೆ ಪ್ರಾಯೋಗಿಕ ಆಗಿತ್ತು ಅನ್ನೋದನ್ನ ನಾವು ನೋಡ್ತೀವಿ. ಪ್ರಾಚೀನ ರಾಜಕೀಯ ಚಿಂತನೆ ಮಾನವನ ಚಟುವಟಿಕೆಗಳು ಇತರ ಶಾಖೆಗಳೊಂದಿಗೆ, ಇತರೆ ಸಂಘ ಸಂಸ್ಥೆಗಳ ಜೊತೆಗೆ ಯಾವ ತರ ಸಂಬಂಧವನ್ನು ಹೊಂದಿತ್ತು ಅನ್ನೋದನ್ನು ಕೂಡ ಪ್ರಾಚೀನ ಭಾರತ ರಾಜಕೀಯ ಚಿಂತನೆ ಹೇಳಿಕೊಡುತ್ತೆ. ಆದ್ರೆ ರಾಜಕೀಯವನ್ನ ಪ್ರತ್ಯೇಕ ಅಧ್ಯಯನದ ವಿಷಯವಾಗಿ ಅವತ್ತು ನಾವು ಪರಿಗಣಿಸಿರ್ಲಿಲ್ಲ. ಮತ್ತೆ ಏನನ್ನು ಒಳಗೊಂಡಿತ್ತು ಅಂದ್ರೆ ಅವತ್ತು ಧರ್ಮದಲ್ಲಿ, ನೀತಿಶಾಸ್ತ್ರದಲ್ಲಿ, ನೈತಿಕ ಮೌಲ್ಯಗಳಲ್ಲಿ ಆಡಳಿತ ವರ್ಗಗಳು, ಪುರೋಹಿತರು, ಸಾಮಾಜಿಕ ಶ್ರೇಣಿ, ಈ ಎಲ್ಲ ವಿಚಾರಗಳನ್ನು ಹೇಳಿರೋದನ್ನ ನಾವು ನೋಡ್ತೀವಿ. ಮುಂದುವರೆದು ಪ್ರಾಚೀನ ಭಾರತದ ರಾಜಕೀಯ ಚಿಂತನೆ ಅಭಿವೃದ್ಧಿ ಎಲ್ಲಿಂದ ಆಗಿದೆ ಅನ್ನೋದನ್ನ ನಾವು ನೋಡ್ತೀವಿ ಅಂದ್ರೆ ನೋಡಿ, ಭಾರತೀಯ ರಾಜಕೀಯ ಚಿಂತನೆಯ ಬೆಳವಣಿಗೆಯನ್ನ ನಾವು ಋಗ್ವೇದದ ಸಂಹಿತೆಗಳಿಂದಾನೇ ನೋಡಬಹುದು. ಋಗ್ವೇದದ ಸಂಹಿತೆಗಳಲ್ಲಿ ಏನ್ ಹೇಳುತ್ತೆ ಅಂದ್ರೆ ಸಮಾಜ ಮತ್ತು ಬುಡಕಟ್ಟು ಸಮಾಜದ ಅಸ್ತಿತ್ವವನ್ನು ಹೊಂದಿತ್ತು. ಅದರಲ್ಲಿ ಪ್ರತಿಯೊಂದು ಬುಡಕಟ್ಟು ಕೂಡ ರಾಜನಿಗೆ ಅಥವಾ ಸರ್ಕಾರಕ್ಕೆ ಅದರ ಜವಾಬ್ದಾರಿಯನ್ನು ವಹಿಸಲಾಗಿತ್ತು.
ರಾಜನ ಕಾರ್ಯಗಳನ್ನ ಇವತ್ತು ನಾವು ಪ್ರಾತಿನಿಧಿಕ ಸಂಸ್ಥೆಗಳಂತ ಏನು ಕರಿತೀವಲ್ಲ, ಶಾಸನ ಸಭೆಗಳಂತ ಏನು ಕರಿತೀವಲ್ಲ, ಹಾಗೆ ಇವತ್ತು ಸಭಾ ಮತ್ತೆ ಸಮಿತಿ ಅಂತ ಬುಡಕಟ್ಟು ಸಭೆಗಳು ರಾಜನ ಕಾರ್ಯಗಳನ್ನ ಪರಿಶೀಲಿಸ್ತಿದ್ವು ಅಂತ ಅನ್ನೋದನ್ನ ಋಗ್ವೇದ ಹೇಳುತ್ತೆ. ಮುಂದುವರೆದು ವೈದಿಕ ಸಾಹಿತ್ಯ ರಾಜ್ಯದ ಮೂಲಕ್ಕೆ ಸಂಬಂಧಿಸಿರುವಂತ, ರಾಜ್ಯ ಹೇಗೆ ಹುಟ್ಕೊಂಡಿತ್ತು ಅನ್ನೋದ್ರ ಬಗ್ಗೆ ಕುರಿತು ಇರುವಂತ ಪಾಶ್ಚಿಮಾತ್ಯ ಚಿಂತಕರೇನು ಪ್ರತಿಪಾದಿಸಿದಾರಲ್ಲ, ನಂತರ ಅದು ಹಾಬ್ಸ್ ಇರ್ಬೋದು, ಲಾಕ್ ಇರ್ಬೋದು, ರೋಸೋ ಇರ್ಬೋದು, ಸಾಮಾಜಿಕ ಒಪ್ಪಂದದ ಸಿದ್ಧಾಂತ ಅಂತ ಏನವ್ರು ಕರೆದಿದಾರಲ್ಲ, ಇದರ ಮೂಲವನ್ನ ಪ್ರಾಚೀನ ಭಾರತದ ವೈದಿಕ ಸಾಹಿತ್ಯದಲ್ಲೇ ನಾವು ಗಮನಿಸಬಹುದು. ನೋಡಿ, ಲಾಕ್, ರೋಸೋ ಮತ್ತೆ ಹಾಬ್ಸ್ ಪ್ರತಿಪಾದನೆ ಮಾಡಿರುವ ಚಿಂತನೆಗಳನ್ನ ಕ್ರಿಸ್ತಪೂರ್ವದ ವೈದಿಕ ಸಾಹಿತ್ಯದಲ್ಲೇ ಭಾರತದ ರಾಜಕೀಯ ಚಿಂತನೆಯಲ್ಲಿ ಪ್ರತಿಪಾದಿಸಿರುವುದನ್ನ ನೋಡ್ತೀವಿ ನಾವು. ಮತ್ತೆ ಮುಂದುವರೆದ ವೈದಿಕ ಸಂಹಿತೆಗಳು ಮತ್ತೆ ಬ್ರಾಹ್ಮಣಕಗಳು 4 ವರ್ಗಗಳ ಮೂಲವನ್ನ ಉಲ್ಲೇಖಿಸಿರೋದನ್ನ ನಾವು ನೋಡ್ತೀವಿ. ವೈದಿಕ ಸಾಹಿತ್ಯ ಧರ್ಮದ ಪರಿಕಲ್ಪನೆಯನ್ನ ಹೇಳಿದೆ. ಇಲ್ಲಿ ಧರ್ಮ ಅಂತಂದ್ರೆ ಜೀವನದ ಅಂತಿಮ ಗುರಿ, ಸರಿಯಾದ ಮಾರ್ಗ, ಸರಿಯಾದ ಜೀವನದ ಬಗ್ಗೆ ತಿಳಿಸಿಕೊಡಲಾಗಿದೆ. ಇನ್ನು ಮುಂದುವರೆದು ನಾವು ಪ್ರಾಚೀನ ಭಾರತದ ರಾಜಕೀಯ ಚಿಂತನೆಯನ್ನು ಅಧ್ಯಯನ ಮಾಡಿದೇವೆ ಅಂದ್ರೆ ಕೌಟಿಲ್ಯನಕ್ಕಿಂತ ಮುಂಚೆನೆ ರಾಜಕೀಯ ಚಿಂತನೆಗೆ ಅನೇಕ ಸಾಹಿತ್ಯಿಕ ಆಧಾರಗಳಿದ್ದುವು ಅನ್ನೋದನ್ನ ನಾವು ನೋಡ್ತೀವಿ. ಇನ್ನು ಪ್ರಾಚೀನ ಭಾರತೀಯ ರಾಜಕೀಯ ಚಿಂತನೆಯ ಮೂಲಗಳನ್ನ ಯಾವ ಗ್ರಂಥಗಳಲ್ಲಿ ನೋಡಬಹುದು ಅಂತಂದ್ರೆ ನೋಡಿ, ನೆನಪಿಟ್ಕೊಳ್ಳಿ, ಪ್ರಾಚೀನ ಭಾರತೀಯ ರಾಜಕೀಯ ಚಿಂತನೆ ಪಾಶ್ಚಿಮಾತ್ಯ ರಾಜಕೀಯ ಚಿಂತಕರು ಹೇಗೆ 1, 2, 3 ಬುಕ್ಗಳಲ್ಲಿ, ಕೃತಿಗಳಲ್ಲಿ ಸಾಧ್ಯ ಇದೆ ಅಥವಾ ನಮಗೆ ಅದರಿಂದ ಸಿಗುತ್ತೆ ಅನ್ನೋ ತರ ಇಲ್ಲ. ಆದ್ರೆ ಪ್ರಾಚೀನ ಭಾರತದ ರಾಜಕೀಯ ಚಿಂತನೆ ಅನೇಕ ಕೃತಿಗಳಲ್ಲಿ, ಅನೇಕ ಬರವಣಿಗೆಗಳಲ್ಲಿ, ಸಾಮಾಜಿಕ, ಧಾರ್ಮಿಕ ಮತ್ತು ಇತರೆ ಕ್ಷೇತ್ರಗಳಲ್ಲಿ ಅದಿದೆ. ಆದ್ರೂ ಕೂಡ ನಮ್ಮ ಅಧ್ಯಯನದ ದೃಷ್ಟಿಕೋನದಿಂದ ಪ್ರಾಚೀನ ಭಾರತದ ರಾಜಕೀಯ ಚಿಂತನೆ ಮುಖ್ಯ ಮೂಲಗಳು ಅಂತೇಳಿ ಒಂದು 9 ಪಟ್ಟಿ ಮಾಡಲಾಗಿದೆ. 1 ಭಗವದ್ಗೀತೆ, 2 ವೇದಗಳು, ಮಹಾಭಾರತ, ಸ್ಮೃತಿಗಳು, ಅರ್ಥಶಾಸ್ತ್ರ, ಕಮಾಂಡಕನ ನೀತಿಸಾರ ಕೃತಿ, ರಾಮಾಯಣ, ಪುರಾಣಗಳು, ಜೈನ ಮತ್ತು ಬೌದ್ಧ ಗ್ರಂಥಗಳಲ್ಲಿ ನಾವು ಇವುಗಳನ್ನ ನೋಡಬಹುದು. ಒಂದನೇದಾಗಿರುವಂತಹ ಭಗವದ್ಗೀತೆಯಲ್ಲಿ ನಮಗೆ ಪ್ರಾಚೀನ ಭಾರತದ ರಾಜಕೀಯ ಚಿಂತನೆ ಏನೇನ್ ಸಿಗುತ್ತೆ ಅಂತಂದ್ರೆ, ಭಗವದ್ಗೀತೆಯನ್ನ ಉಪನಿಷತ್ತುಗಳ ಸಾರ ಅಂತ ಕರಿತೀವಿ. ಇದು ಒಟ್ಟಾರೆ 18 ಅಧ್ಯಯನಗಳನ್ನ ಒಳಗೊಂಡಿದೆ. ಇದರಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಬೋಧಿಸಿದಂತ ಬೋಧನೆಗಳಿದಾವೆ. ಇದರಲ್ಲಿ ಮನುಷ್ಯ ಅಥವಾ ಮನುಷ್ಯನ ಬಗ್ಗೆ, ವ್ಯಕ್ತಿಗಳ ಬಗ್ಗೆ, ಪ್ರಕೃತಿಯ ಬಗ್ಗೆ, ದೇವರ ಬಗ್ಗೆ ವಿವರವಾದಂತಹ ವಿಶ್ಲೇಷಣೆಯನ್ನ ಕೊಡಲಾಗಿದೆ. ಮುಂದುವರೆದು ಭಗವದ್ಗೀತೆಯ ಪ್ರಕಾರ ಮಾನವರ ಪ್ರಮುಖ ಉದ್ದೇಶ ಅಂದ್ರೆ ದೇವರ ಸಾಕ್ಷಾತ್ಕಾರವನ್ನ ಪಡೆಯೋದು. ಇಲ್ಲಿ ದೇವರ ಸಾಕ್ಷಾತ್ಕಾರ ಅಂತಂದ್ರೆ ಏನಪ್ಪಾ ಅಂತಂದ್ರೆ ಸಮಾಜದ ಬಲವರ್ಧನೆ ಆಗೋದು. ಸಮಾಜದ ಬಲವರ್ಧನೆ ಅಂದ್ರೆ ಏನು ಅಂದ್ರೆ ಎಲ್ಲ ಮನುಷ್ಯರಿಗೆ ಒಳ್ಳೆಯದಾಗೋದು, ಆದರ್ಶವಾಗಿರೋದು. ದೇವರ ಸಾಕ್ಷಾತ್ಕಾರವನ್ನ ಹೇಗೆ ಪಡೆಯೋದು ಅಂತಂದ್ರೆ ನೋಡಿ, ಆದರ್ಶ ಜ್ಞಾನವನ್ನ, ಶ್ರೇಷ್ಠ ಜ್ಞಾನವನ್ನ ಜ್ಞಾನದ ಮೂಲಕ, ಭಕ್ತಿಯ ಮೂಲಕ ಅಥವಾ ಕ್ರಿಯೆಯ ಮೂಲಕ ಪಡಿಬಹುದು ಅಂತ ಹೇಳ್ತಾನೆ. ಮುಂದುವರೆದು ಹೇಳ್ತಾರೆ, ಒಬ್ಬ ಆದರ್ಶ ವ್ಯಕ್ತಿ ಏನಾಗಿರ್ತಾರೆ ಅಂದ್ರೆ ಸ್ಥಿತಪ್ರಜ್ಞನಾಗಿರ್ತಾರೆ. ಸೋಲು, ಗೆಲುವು, ದುಃಖ, ಸುಖ ಈ ಎಲ್ಲವುಗಳಿಗೂ ಕೂಡ ವ್ಯಕ್ತಿ ಒಂದೇ ತರ ಇರೋದು. ವ್ಯಕ್ತಿ ಯಾವಾಗ್ಲೂ ಸತ್ಯದ ಕಡೆಗೆ ನಡಿಬೇಕು ಅನ್ನೋದನ್ನ ಹೇಳಲಾಗಿದೆ. ಭಗವದ್ಗೀತೆಯಲ್ಲಿ ಮುಂದುವರೆದು ವೈಯಕ್ತಿಕ ಸ್ವಾತಂತ್ರ್ಯ ಮತ್ತೆ ಸಾಮಾಜಿಕ ಸಾಮರಸ್ಯದ ಬಗ್ಗೆ, ಅಂದ್ರೆ ಸಮಾಜದಲ್ಲಿ ಎಲ್ಲರೂ ಕೂಡ್ಕೊಂಡು ಹೊಂದಾಣಿಕೆಯಿಂದ ಬದುಕಬೇಕು ಅನ್ನೋದನ್ನ ತಿಳಿಸುವಂತ ಗ್ರಂಥ ಯಾವುದು ಅಂತಾರೆ ಭಗವದ್ಗೀತೆ. ಇದರ ಆಧಾರದ ಮೇಲೆ ನಾವು ತಿಳ್ಕೊಬೋದು. ಇನ್ನು 4 ವೇದಗಳಿದಾವಲ್ಲ, ಆ 4 ವೇದಗಳು ಧಾರ್ಮಿಕ ಮತ್ತೆ ತತ್ವಶಾಸ್ತ್ರದ ಕುರಿತು ಹೇಳುವಂತ ಕೃತಿಗಳು. ಇವುಗಳಲ್ಲಿ ರಾಜಕೀಯ ಸಂಸ್ಥೆಗಳ ಮೂಲಗಳನ್ನು ವಿವರಿಸಿರೋದನ್ನ ನಾವು ನೋಡ್ತೀವಿ. ವಿವಿಧ ರಾಜ್ಯಗಳ ಬಗ್ಗೆ, ರಾಜ್ಯಗಳ ಸಂಘಟನೆ, ಪ್ರಜೆಗಳ ಕಡೆಗೆ ಅಥವಾ ಪ್ರಜೆಗಳ ಸಲುವಾಗಿ ರಾಜ ಮಾಡಬೇಕಾಗಿರೋ ಕರ್ತವ್ಯಗಳ ಬಗ್ಗೆ ವೇದಗಳಲ್ಲಿ ತಿಳಿಸಿಕೊಡಲಾಗಿದೆ. ಸಭೆ ಮತ್ತೆ ಸಮಿತಿ ಅಂತ ರಾಜಕೀಯ ಸಂಸ್ಥೆಗಳ ಬಗ್ಗೆ ಮೊದಲಿಗೆ ವೇದಗಳಲ್ಲಿ ತಿಳಿಸಲಾಗಿದೆ. ಇನ್ನು ಸರ್ಕಾರ, ಅವತ್ತು ಒಂದು ಸರ್ಕಾರವಾಗಿ ಯಾವ್ದಿತ್ತು ಅಂದ್ರೆ ರಾಜಪ್ರಭುತ್ವ ಅನ್ನುವಂಥ ಸಂಸ್ಥೆ ಇತ್ತು. ಆ ರಾಜಪ್ರಭುತ್ವಗಳ ಬಗ್ಗೆ ಹೇಳಿಕೊಡಲಾಗಿದೆ. ರಾಜಕೀಯ ಸಂಸ್ಥೆಗೆ ಆಧಾರ ಯಾವುದು ಅಂದ್ರೆ ಜನರ ನೈತಿಕ ಉನ್ನತಿ, ಜನತೆಗೆ ಒಳ್ಳೆಯದು ಮಾಡೋದೇ ರಾಜ್ಯದ ಅಥವಾ ರಾಜ್ಯತ್ವದ ಕರ್ತವ್ಯ ಅನ್ನೋದನ್ನ ವೇದಗಳು ಹೇಳಿಕೊಡ್ತವೆ. ಇನ್ನು ವ್ಯಾಸ ಮಹರ್ಷಿಗಳು ಬರೆದಂತ ಮಹಾಭಾರತ ಏನನ್ನ ಹೇಳುತ್ತೆ ಅಂದ್ರೆ, ಈ ಮಹಾಭಾರತವನ್ನ ಪ್ರಾಚೀನ ಭಾರತೀಯ ರಾಜಕೀಯ ಸಾಹಿತ್ಯ ಅಂತ ಹೇಳಿ ನಾವು ಪರಿಗಣಿಸಬಹುದು. ಇದರಲ್ಲಿ ರಾಜನಾದವನು ಯಾವ ತರ ಆಳ್ಬೇಕು, ಅದೇ ರಾಜಧರ್ಮ ಅಂದ್ರೆ ಏನು, ತಪ್ಪುಗಳಿಗೆ ಶಿಕ್ಷೆಯನ್ನ ಕೊಡಬೇಕು, ಅದೇ ದಂಡನೀತಿ ಅಂದ್ರೆ ಏನು ಅನ್ನೋದನ್ನ, ರಾಜ್ಯ ಹೇಗೆ ಹುಟ್ಟಿದೆ, ರಾಜತ್ವ ಹೇಗೆ ವ್ಯಕ್ತಿಯಿಂದ ವ್ಯಕ್ತಿಗೆ ಅಥವಾ ರಾಜನಿಂದ ರಾಜನ ಮಗನಿಗೆ ವರ್ಗಾವಣೆ ಆಗುತ್ತೆ, ಆಡಳಿತಗಾರ ಹೇಗಿರಬೇಕು, ಯಾವ ಕಾರ್ಯಗಳನ್ನ ಮಾಡಬೇಕು, ಅವನ ಕರ್ತವ್ಯಗಳೇನು, ಸರ್ಕಾರದ ತತ್ವಗಳೇನು, ನೀತಿಗಳೇನು, ನ್ಯಾಯಾಂಗದ ಆಡಳಿತ ಹೇಗೆ ಮಾಡಬೇಕು, ಮಂತ್ರಿಗಳಾದವರು ಏನ್ ಕೆಲಸ ಮಾಡಬೇಕು, ಖಜಾನೆಯನ್ನು ಹೇಗೆ ಭರ್ತಿ ಮಾಡಬೇಕು, ರಾಜ್ಯಕ್ಕೆ ಹೇಗೆ ರಕ್ಷಣೆ ಕೊಡಬೇಕು, ಹೀಗೆ ಒಟ್ಟಾರೆ ರಾಜ್ಯದ ವಿಜ್ಞಾನಕ್ಕೆ ಸಂಬಂಧಿಸಿರುವ ಎಲ್ಲ ಚಿಂತನೆಗಳನ್ನ ಹೇಳುವಂತದ್ದೇ ಯಾವುದು ಅಂದ್ರೆ ಮಹಾಭಾರತ. ಅದರಿಂದ ರಾಜ್ಯ ಮತ್ತೆ ರಾಜ್ಯತ್ವದ ಮೂಲದ ವಿವಿಧ ಸಿದ್ಧಾಂತಗಳ ಬಗ್ಗೆ, ರಾಜನ ಕರ್ತವ್ಯಗಳ ಬಗ್ಗೆ, ಮಂತ್ರಿಗಳ ಜವಾಬ್ದಾರಿಯ ಬಗ್ಗೆ, ಯುದ್ಧದ ವಿಧಾನ, ಯುದ್ಧವನ್ನ ನಡೆಸುವಂತ ನಿಯಮಗಳು, ಈ ಎಲ್ಲದರ ಬಗ್ಗೆ ಹೇಳುವಂತದ್ದು ಯಾವುದು ಅಂದ್ರೆ ಮಹಾಭಾರತ. ಇನ್ನು ಮನು ಬರೆದಂತ ಮನುಸ್ಮೃತಿ ಅನ್ನುವಂಥ ಕೃತಿ, ಮನುವನ್ನ ನಾವು ಪ್ರಾಚೀನ ಭಾರತದ ಶ್ರೇಷ್ಠ ರಾಜಕೀಯ ತತ್ವಜ್ಞಾನಿ ಅಂತೇಳಿ ಕರಿತೀವಿ. ಈತ ಬರೆದಂತ ಕೃತಿ ಮನುಸ್ಮೃತಿ. ಇದರೊಳಗಡೆ ಸಮಾಜದ ಬಗ್ಗೆ, ಧರ್ಮದ ಬಗ್ಗೆ, ರಾಜಕೀಯದ ಬಗ್ಗೆ, ಸಂಪ್ರದಾಯಗಳ ಬಗ್ಗೆ, ಮೌಲ್ಯಗಳ ಬಗ್ಗೆ ಮೊಟ್ಟ ಮೊದಲಿಗೆ ತಿಳಿಸಿದವನು ಯಾರು ಅಂತಾರೆ ಮನು ಅನ್ನೋದು. ಮನು ಪ್ರಾಚೀನ ಭಾರತದ ನಾಗರಿಕತೆಯ ಸಾಮಾಜಿಕ ಮತ್ತೆ ರಾಜಕೀಯ ಸಂಘಟನೆಗಳಿಗೆ ಅಡಿಪಾಯ ಹಾಕಿದ ಅಂತ ನೋಡ್ತೀವಿ. ಮನುವಿನ ವಿಚಾರಗಳಿದಾವಲ್ಲ, ಅವು ರಾಜ್ಯದ ಮೂಲ, ರಾಜ್ಯ ಹೇಗೆ ಉಟ್ಕೊಂಡಿತ್ತು, ರಾಜ್ಯತ್ವದ ಪಾತ್ರ ಏನು, ರಾಜ್ಯತ್ವದ ಗುಣಗಳೇನು, ಅವಗುಣಗಳೇನು, ದಂಡನೀತಿ ಅಥವಾ ಶಿಕ್ಷೆ ಯಾವ ತರ ಇರಬೇಕು, ಬೇರೆ ರಾಜ್ಯರ ಜೊತೆಗೆ ಯಾವ ತರ ಸಂಬಂಧ ಹೊಂದಿರಬೇಕು, ಅದನ್ನೇ ನಾವು ರಾಜತಾಂತ್ರಿಕತೆ ಅಂತ ಹೇಳಿ ಕರಿತೀವಿ. ಆಡಳಿತ ಹೇಗೆ ನಡೆಸಬೇಕು, ರಾಜನಲ್ಲಿ ಅಥವಾ ರಾಜತ್ವ ಅನ್ನುವಂತ ಬದಲಾಗುವ ಸ್ಥಾನ, ರಾಜ್ಯದ ನೈತಿಕ ಆಧಾರ, ಅಂದ್ರೆ ರಾಜ ಯಾರ ಸಲುವಾಗಿ ಯಾವ ತರ ಕೆಲಸ ಮಾಡಬೇಕು ಅನ್ನೋದನ್ನ ಮನುಸ್ಮೃತಿ ಒಳಗಡೆ ವಿವರಿಸಲಾಗಿದೆ. ಆದ್ರೆ ಮನುಸ್ಮೃತಿಯ ಆಧಾರಿತವಾಗಿ ರಚನೆಯಾದಂತ ಈ ವರ್ಣಾಶ್ರಮ ಧರ್ಮ ಇದೆಯಲ್ಲ, ಇದು ಮುಂದೆ ಅತ್ಯಂತ ಕೆಟ್ಟದಾಗಿರುವ ಜಾತಿ ಪದ್ಧತಿಗೆ ಕಾರಣ ಆಗಿರೋದನ್ನು ನಾವು ನೋಡ್ತೀವಿ. ಇನ್ನು ರಾಜ್ಯಶಾಸ್ತ್ರದ ಅಂದ್ರೆ ಪ್ರಾಚೀನ ಭಾರತದ ರಾಜ್ಯಶಾಸ್ತ್ರಕ್ಕೆ ಒಂದು ಅಡಿಪಾಯ ಹಾಕಿರುವಂತ ಒಂದು ಗ್ರಂಥ ಯಾವುದು ಅಂದ್ರೆ ಅರ್ಥಶಾಸ್ತ್ರ. ಅರ್ಥಶಾಸ್ತ್ರವನ್ನ ಬರೆದವರು ಚಾಣಕ್ಯ ಅಥವಾ ವಿಷ್ಣುಗುಪ್ತ ಅಂತ ಹೇಳಿ ಕರಿತೀವಿ. ಈತನಿಗೆ ಇನ್ನೊಂದು ಹೆಸರು ಯಾವುದು ಅಂದ್ರೆ ಕೌಟಿಲ್ಯ. ಈತ ಭಾರತದ ಅತ್ಯಂತ ಪ್ರಾಯೋಗಿಕ ರಾಜಕೀಯ ಚಿಂತಕ ಅಂತ ಹೇಳಿ ಕರಿತೀವಿ. ಈ ಅರ್ಥಶಾಸ್ತ್ರ ಕೃತಿ 15 ಮುಖ್ಯ ಅಧ್ಯಾಯಗಳು ಅಥವಾ ಅಧಿಕರಣಗಳನ್ನು ಹೊಂದಿದೆ, ಅಥವಾ 180 ವಿಷಯಗಳು ಅಥವಾ ಪ್ರಕರಣಗಳು ಅಂತೇಳಿ ನಾವು ಇದನ್ನ ವಿಂಗಡಣೆ ಮಾಡ್ತೀವಿ. ಪ್ರತಿಯೊಂದು ಅಧ್ಯಾಯದಲ್ಲಿ ಏನನ್ನ ಒಳಗೊಂಡಿದೆ ನೋಡಿ. ಅಧ್ಯಾಯ 1ರಲ್ಲಿ ರಾಜಪ್ರಭುತ್ವ ಅಂದ್ರೆ ಏನು, ರಾಜಪ್ರಭುತ್ವದ ಕಾರ್ಯಗಳು, ರಾಜನ ಕಾರ್ಯಗಳು, ಮಂತ್ರಿಗಳ ಕಾರ್ಯಗಳು, ಪುರೋಹಿತರ ಕಾರ್ಯಗಳನ್ನ ತಿಳಿಸಲಾಗಿದೆ. ಅಧ್ಯಾಯ 2ರಲ್ಲಿ ಅಧಿಕಾರಶಾಹಿ ಅಂದ್ರೆ ನೌಕರರು ಮತ್ತೆ ಅದರ ರಚನೆ, ವಿವಿಧ ಇಲಾಖೆಗಳ ಬಗ್ಗೆ ಹೇಳಲಾಗಿದೆ. ಅಧ್ಯಾಯ 3ರಲ್ಲಿ ಮದುವೆ, ಅನುವಂಶಿಕತೆ, ಮಾರಾಟ, ಖರೀದಿ ಬಗ್ಗೆ ಹೇಳಲಾಗಿದೆ. 4ನೇ ಅಧ್ಯಾಯದಲ್ಲಿ ಕ್ರಿಮಿನಲ್ ಕಾನೂನುಗಳ ಬಗ್ಗೆ ಮತ್ತು ಶಿಕ್ಷೆಯ ಬಗ್ಗೆ. 5ನೇ ಅಧ್ಯಾಯದಲ್ಲಿ ಸರ್ಕಾರಿ ನೌಕರರು, ಆಸ್ಥಾನದ ನೌಕರರು, ಖಜಾನೆ ಬಗ್ಗೆ ಹೇಳಲಾಗಿದೆ. 6ನೇ ಅಧ್ಯಾಯ ರಾಜ್ಯದ ಅಂಶಗಳು, ಮೂಲಾಂಶಗಳು ಅಂತ ನಾವ್ ಯಾವ್ದು ಕರಿತೀವಿ, ಅದು ರಾಜ ಸಮಾಜದೊಳಗಡೆ ಅಂದ್ರೆ ತನ್ನ ರಾಜ್ಯದೊಳಗಡೆ ಆಂತರಿಕ ಶಾಂತಿ, ಗುಣಲಕ್ಷಣಗಳು, ಮಂತ್ರಿಗಳು, ಆಸ್ಥಾನಿಕರ ಬಗ್ಗೆ ಹೇಳಿಕೊಡಲಾಗಿದೆ. ಅಧ್ಯಾಯ 7ರಲ್ಲಿ ಯುದ್ಧ, ಶಾಂತಿ, ತಟಸ್ಥತೆ, ಒಪ್ಪಂದ, ರಕ್ಷಣೆ, ಕೋಟೆಗಳ ಬಗ್ಗೆ ಹೇಳಲಾಗಿದೆ. 8ನೇ ಅಧ್ಯಾಯದಲ್ಲಿ ರಾಜ ಮತ್ತೆ ಅವನ ಪ್ರಜೆಗಳಿಗೆ ಸಂಬಂಧಿಸಿದಂತ ವಿಷಯಗಳು, ನೈಸರ್ಗಿಕ ವಿಕೋಪಗಳೇನಾದ್ರೂ ಆದ್ರೆ ಅದರ ಬಗ್ಗೆ, ಸೈನ್ಯ ಮತ್ತೆ ಮಿತ್ರ ರಾಜ್ಯದ ಬಗ್ಗೆ ಹೇಳಲಾಗಿದೆ. ಅಧ್ಯಾಯ 9ರಲ್ಲಿ ದೇಶದ ಒಳಗಡೆ ಮತ್ತೆ ಹೊರಗಡೆಯಿಂದ ಬರುವಂತ ಅಪಾಯಗಳು, ಶತ್ರುಗಳು, ದೇಶದ ಒಳಗಡೆ ಇರುವಂತ ದೇಶದ್ರೋಹಿಗಳು, ಅವರ ಸಾಮರ್ಥ್ಯ ಮತ್ತೆ ದೌರ್ಬಲ್ಯಗಳನ್ನು ಹೇಗೆ ಕಂಡುಹಿಡಿಯೋದ್ರ ಬಗ್ಗೆ ಹೇಳಲಾಗಿದೆ. 10ನೇ ಅಧ್ಯಾಯದಲ್ಲಿ ಯುದ್ಧ ನಡೆಯುವಂತ ಸಮಯದಲ್ಲಿ ಯುದ್ಧ, ಕಾಲಾಳು ಪಡೆ, ಅಶ್ವಪಡೆ, ಆನೆಗಳ ಬಗ್ಗೆ ಹೇಳಲಾಗಿದೆ. 11ನೇ ಅಧ್ಯಾಯದಲ್ಲಿ ತಪ್ಪುಗಳಿಗೆ ಹೇಗೆ ಶಿಕ್ಷೆ ಕೊಡಬೇಕು, ಭಿನ್ನಾಭಿಪ್ರಾಯಗಳನ್ನ ಹೇಗೆ ಸ್ವೀಕರಿಸಬೇಕು, ರಹಸ್ಯ ಶಿಕ್ಷೆ ಹೇಗೆ ಕೊಡಬೇಕು ಅಂತ ಹೇಳಲಾಗಿದ್ರೆ, ಅಧ್ಯಾಯ 12ರಲ್ಲಿ ರಾಜನ ವಿರುದ್ಧ ನಡೆಯುವಂತ ಒಳಸಂಚುಗಳು, ಒಳಸಂಚು ಯುದ್ಧ, ಸಂದೇಶವಾಹಕರ ಕರ್ತವ್ಯಗಳು, ಅಂಗಡಿಗಳು ಅಂದ್ರೆ ವೈರಿಗಳ ಅಂಗಡಿಗಳನ್ನು ಹೇಗೆ ನಾಶ ಮಾಡಬೇಕು, ಧಾನ್ಯಗಳ ಬಗ್ಗೆ ತಿಳಿಸಿಕೊಡಲಾಗಿದೆ.
ಅಧ್ಯಾಯ 13ರಲ್ಲಿ ಶತ್ರು ಸೈನ್ಯದಲ್ಲಿ ಯಾವ ತರ ಗೂಢಚಾರರೊಂದಿಗೆ ಭಿನ್ನಾಭಿಪ್ರಾಯಗಳನ್ನ ಸೃಷ್ಟಿಸಿ ಆ ರಾಜ್ಯವನ್ನ ಆಕ್ರಮಣ ಮಾಡಿ ಅಲ್ಲಿ ಶಾಂತಿಯನ್ನ ಹೇಗೆ ನೆಲೆಸಬೇಕು ಅನ್ನೋದ್ರ ಬಗ್ಗೆ ಹೇಳಲಾಗಿದೆ. ಅಧ್ಯಾಯ 14ರಲ್ಲಿ ಸೈನ್ಯವನ್ನ ಅಂದ್ರೆ ವೈರಿ ಸೈನ್ಯವನ್ನ ಗಾಯಗೊಳಿಸುವಂತ ಮಾರ್ಗಗಳು ಮತ್ತೆ ವಿಧಾನಗಳನ್ನ ಚರ್ಚಿಸಿದ್ರೆ, ಅಧ್ಯಾಯ 15ರಲ್ಲಿ ಒಟ್ಟಾರೆ ಅರ್ಥಶಾಸ್ತ್ರ ಗ್ರಂಥದ ತಾರ್ಕಿಕ ವ್ಯವಸ್ಥೆಯನ್ನ ಹೇಳಿಕೊಡಲಾಗಿದೆ. ಅದಕ್ಕೆ ಪ್ರೊಫೆಸರ್ ಅಲ್ಟೇಕರ್ ಅವ್ರು ಏನ್ ಹೇಳ್ತಾರೆ ನೋಡ್ರಿ, ಅರ್ಥಶಾಸ್ತ್ರ ಕೃತಿ ರಾಜಕೀಯ ಸಾಹಿತ್ಯ ಕ್ಷೇತ್ರದಲ್ಲಿ ಹೇಗೆ ಪಾಣಿನಿ ಬರೆದಂತ ಅಷ್ಟಾಧ್ಯಾಯಿ ಕೃತಿ ವ್ಯಾಕರಣಕ್ಕೆ ಶ್ರೇಷ್ಠವೋ ಅದೇ ತರಹ ರಾಜ್ಯಶಾಸ್ತ್ರಕ್ಕೆ ಅರ್ಥಶಾಸ್ತ್ರ ಕೃತಿ ಅತ್ಯಂತ ಸರ್ವಶ್ರೇಷ್ಠ ಅನ್ನೋದನ್ನ ಪ್ರೊಫೆಸರ್ ಅಲ್ಟೇಕರ್ ಅವರು ಹೇಳ್ತಾರೆ. ಇನ್ನು ಆರನೇ ಕೃತಿ ಯಾವುದು ಅಂದ್ರೆ ಕಮಾಂಡಕ ಬರೆದಿರುವಂತ ನೀತಿ ಸಾರದೊಳಗಡೆ ರಾಜತ್ವ ಅಂದ್ರೆ ಏನು, ರಾಜ ಅಂದ್ರೆ ಏನು, ಅವನ ಕುಟುಂಬದ ಬಗ್ಗೆ, ಅದರ ಬಗ್ಗೆ ಜೊತೆ ಜೊತೆಗೆ ಆಡಳಿತ ಹೇಗೆ ನಡೆಸಬೇಕು ಅನ್ನೋದ್ರ ಬಗ್ಗೆ ಹೇಳಿಕೊಡಲಾಗಿದೆ. ಇನ್ನು ರಾಮಾಯಣ ಅನ್ನುವಂಥದ್ರಲ್ಲಿ ಅಥವಾ ರಾಮಾಯಣ ಮಹಾನ್ ಕೃತಿಯಲ್ಲಿ ಆದರ್ಶ ರಾಜ್ಯದ ದೃಷ್ಟಿಕೋನ ಹೇಗಿರಬೇಕು, ಅದು ಪ್ರಾಚೀನ ಭಾರತೀಯರಿಂದ ಇವತ್ತಿನವರೆಗೂ ರಾಮಾಯಣದಲ್ಲಿ ವ್ಯಕ್ತಪಡಿಸಿರುವಂತಹ ಒಂದು ಆದರ್ಶ ರಾಜ್ಯ, ಸರ್ವಶ್ರೇಷ್ಠ ರಾಜ್ಯದ ಬಗ್ಗೆ ಇರುವಂತ ಕಲ್ಪನೆ ಇವತ್ತಿನವರೆಗೂ ಭಾರತೀಯರಿಗಿದೆ. ರಾಮರಾಜ್ಯ ಅಂತೇಳಿ ಕರಿತೀವಿ. ಈ ರಾಮರಾಜ್ಯದ ಆದರ್ಶದ ಪರಿಕಲ್ಪನೆ ಇವತ್ತಿಗೂ ನಮ್ಮೆಲ್ಲರಿಗೂ ಸ್ಫೂರ್ತಿ ಇದೆ. ಹಾಗಾದ್ರೆ ರಾಮರಾಜ್ಯ ಅಂದ್ರೆ ಏನು ಅಂತಾರೆ, ಸರ್ವರನ್ನು ಸಮಾನವಾಗಿ ನೋಡುವ, ಎಲ್ಲರನ್ನೂ ಸಲಹುವ, ಎಲ್ಲರಿಗೂ ಒಳಿತನ್ನೇ ಬಯಸುವ, ಒಟ್ಟಾರೆ ಸರ್ವ ಜನಾಂಗದ ಶಾಂತಿಯನ್ನ ಬಯಸುವುದನ್ನೇ ನಾವು ರಾಮರಾಜ್ಯ ಅಂತ ಕರಿತೀವಿ. ಇಲ್ಲಿ ಯಾವ ತಾರತಮ್ಯಗಳೂ ಇರೋದಿಲ್ಲ, ಎಲ್ಲರಿಗೂ ಕೂಡ ಮುಕ್ತವಾಗಿರುವ, ಸ್ವಾತಂತ್ರ್ಯ ಇರುವ, ಎಲ್ಲರ ಸರ್ವೋದಯವನ್ನು ಬಯಸುವಂತ ರಾಜ್ಯವನ್ನೇ ರಾಮರಾಜ್ಯ ಅಂತೇಳಿ ಬಯಸ್ತೀವಿ. ಅದು ಇವತ್ತಿಗೂ ನಮಗೆಲ್ಲರಿಗೂ ಆದರ್ಶ. ಇದನ್ನ ಭಾರತದ ಶ್ರೇಷ್ಠ ಅಥವಾ ಪ್ರಾಚೀನ ಭಾರತದ ಸರ್ವಶ್ರೇಷ್ಠ ಕೃತಿಯಾಗಿರುವಂತ ರಾಮಾಯಣದೊಳಗಡೆ ಒದಗಿಸಿಕೊಟ್ಟಿರೋದನ್ನ, ಪಾಶ್ಚಿಮಾತ್ಯ ಜಗತ್ತು ಯಾವುದನ್ನ ಆದರ್ಶ ಅಂತ ಪ್ರತಿಪಾದಿಸುತ್ತೆ ಅಂತ ಆದರ್ಶಗಳನ್ನ ಪ್ರಾಚೀನ ಕಾಲದಲ್ಲಿ ರಾಮಾಯಣ ಕೃತಿಯಲ್ಲಿ ಹೇಳಿರೋದನ್ನ ನಾವು ನೋಡ್ತೀವಿ. ಇನ್ನು 18 ಪುರಾಣಗಳಲ್ಲಿ ರಾಜಕೀಯ ವಿಚಾರಗಳಿರೋದನ್ನ ನೋಡ್ಬೋದು. ಇನ್ನು ಬೌದ್ಧ ಮತ್ತೆ ಜೈನ ಗ್ರಂಥಗಳಲ್ಲೂ ಕೂಡ ಅಥವಾ ಬೌದ್ಧ ಮತ್ತೆ ಜೈನ ವಿದ್ವಾಂಸರು ಪ್ರತಿಪಾದಿಸಲ್ಪಟ್ಟಿರುವಂತಹ ಬರೆಯಲ್ಪಟ್ಟಿರುವಂತಹ ಗ್ರಂಥಗಳಲ್ಲೂ ಕೂಡ ಮನುಷ್ಯನ ಸಮಾನತೆಯ ಬಗ್ಗೆ ಬೋಧಿಸಿರೋದನ್ನ ನೋಡ್ತೀವಿ. ಅದರ ಜೊತೆಗೆ ರಾಜಕುಮಾರರಿಗೆ ಯಾವ ತರ ಶಿಕ್ಷಣ ಕೊಡಬೇಕು, ಅವರು ಹೊಂದಿರಬೇಕಾದ ಕೌಶಲ್ಯಗಳೇನು ಅನ್ನೋದನ್ನ ಈ ಕೃತಿಗಳಲ್ಲಿ ನಾವು ನೋಡಬಹುದು. ಒಟ್ಟಾರೆ ಪ್ರಾಚೀನ ಭಾರತದ ರಾಜಕೀಯ ಚಿಂತನೆಗಳಿಗೆ ಈ 9 ಪ್ರಮುಖ ಅಂಶಗಳಲ್ಲದೆ ಅನೇಕ ಕೃತಿಗಳಲ್ಲಿ, ಅನೇಕ ಜೀವನ ವಿಧಾನಗಳಲ್ಲಿ, ಸಂಸ್ಕೃತಿಯಲ್ಲಿ, ಪರಂಪರೆಯಲ್ಲಿ ರಾಜಕೀಯ ವಿಚಾರಧಾರೆಗಳನ್ನು ಪ್ರತಿಪಾದಿಸಲ್ಪಟ್ಟಿರೋದನ್ನ ನಾವು ನೋಡಿದ್ರು ಕೂಡ ರಾಜಕೀಯ ವಿಚಾರಧಾರೆಗಳು ಅಥವಾ ರಾಜ್ಯಶಾಸ್ತ್ರ ಅನ್ನುವಂಥ ಹೆಸರಿನ ಮೇಲೆ ಪ್ರತಿಪಾದಿಸಿಲ್ಲ. ಮತ್ತೆ ಪ್ರತಿಪಾದಿಸಿರೋದು ಯಾವುದಂತಂದ್ರೆ ಒಂದು ಜೀವನ ವಿಧಾನ ಅಂತೇಳಿ, ಒಂದು ದಂಡನೀತಿ ಅಂತೇಳಿ, ಒಂದು ನೈತಿಕ ಶಾಸ್ತ್ರ ಅಂತೇಳಿ ಅಥವಾ ನೈತಿಕತೆ ಅನ್ನುವಂಥ ಹೆಸರಿನಲ್ಲಿ ಇವುಗಳನ್ನ ಪ್ರತಿಪಾದಿಸಿರೋದನ್ನ ನಾವು ನೋಡ್ತೀವಿ. ಅದರಿಂದಾನೇ ರಾಜಧರ್ಮ, ರಾಜನೀತಿ, ಕ್ಷಾತ್ರವಿದ್ಯೆ, ದಂಡನೀತಿ ಅನ್ನುವಂಥ ಮುಂತಾದ ವಿಚಾರಧಾರೆಗಳ, ಮುಂತಾದ ವಿಚಾರಗಳ ಆಧಾರದ ಮೇಲೆ ಪ್ರಾಚೀನ ಭಾರತದ ರಾಜಕೀಯ ಚಿಂತನೆ ಪ್ರತಿಪಾದಿಸಲ್ಪಟ್ಟಿರೋದನ್ನ ನಾವು ನೋಡ್ತೀವಿ. ಆದರೆ ಪ್ರಾಚೀನ ಭಾರತದ ರಾಜಕೀಯ ಚಿಂತನೆ ನಮ್ಗೆ ತಿಳಿಬೇಕಾಗಿತ್ತು ಅಂದ್ರೆ ನಾವು ಪಾಶ್ಚಿಮಾತ್ಯರ ಕನ್ನಡಕದ ಮೂಲಕ ನೋಡೋದಲ್ಲದೆ ಭಾರತದ ದೃಷ್ಟಿಕೋನದಿಂದ ನೋಡಿದ್ರೆ ಭಾರತೀಯ ರಾಜಕೀಯ ಚಿಂತಕರು ಪ್ರಾಚೀನ ಕಾಲದಲ್ಲಿಯೇ ರಾಜ್ಯಶಾಸ್ತ್ರಕ್ಕೆ ಅತ್ಯಂತ ಪ್ರಮುಖ ಕೊಡುಗೆಯನ್ನ ನೀಡಿರೋದನ್ನ ನಾವು ಗಮನಿಸಬಹುದು. ಮುಂದಿನ ತರಗತಿಯಲ್ಲಿ ಧರ್ಮದ ಕುರಿತು ಚಿಂತನೆಯನ್ನ ಅಥವಾ ಧರ್ಮದ ಕುರಿತು ಪ್ರಾಚೀನ ಭಾರತೀಯರು ವ್ಯಕ್ತಪಡಿಸಿರುವಂತಹ ಅಭಿಪ್ರಾಯವನ್ನ ತಮ್ಮ ಜೊತೆಗೆ ಹಂಚಿಕೊಳ್ತೀನಿ ಅಂತ ಹೇಳ್ತಾ ಇಲ್ಲಿಯವರೆಗೂ ಈ ವಿಡಿಯೋನ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು.